ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕಲಾಪ್ರೇಮಿಗಳಿಗೆ ಕವನವನ್ನು ವಿವರಿಸುತ್ತಾ, ಕವನದ ರುಚಿಯನ್ನು ಸವಿಸುತ್ತಾ, ನೊಂದ ಜೀವಿಗಳಿಗೆ ಸಮಾಧಾನ ನೀಡುತ್ತಾ ಶುರು ಮಾಡುತ್ತಿದ್ದೇನೆ ನನ್ನ ಕವನದ ಎರಡು ಸಾಲನ್ನು. ನಿನ್ನೆ ದಣಿ ನಾವು ಯುವಕರ ದಿನಾಚರಣೆಯನ್ನು ಆಚರಿಸಿದ್ದೇವೆ. ಯುವಕರ ದಿನಾಚರಣೆ ಎಂದ ತಕ್ಷಣ ನಮಗೆ ನೆನಪಾಗುವುದು ಸ್ವಾಮಿ vivekaanandaru. ಸ್ವಾಮಿ ವಿವೇಕಾನಂದರ ಬಗ್ಗೆ ಒಂದೆರಡು ಕವನದ ಸಾಲನ್ನು ಬರೆದಿರುವುದು ನನಗೆ ತುಂಬ ಖುಷಿಕರ ಸಂಗತಿಯಾಗಿದೆ. ಏನಾದರೂ ತಪ್ಪಿದ್ದರೆ ಕ್ಷಮಿಸಬೇಕು ಎಂದು ಹೇಳುತ್ತಾ ನನ್ನ ಕವನವನ್ನು ಶುರು ಮಾಡುತ್ತಿದ್ದೇನೆ. ಸ್ವಾಮಿ vivekaanandaru ಸಮಾಜ ಸೇವೆಗೋಸ್ಕರ ತಮ್ಮನ್ನು ತಾವು ಸಮರ್ಪಿಸಿಕೊಂಡವರು, ನಮ್ಮ ಯುವಜನತೆಗೆ ಮಾದರಿಯಾದವರು, ನಮ್ಮ ಯುವಜನತೆಗೆ ಮಾದರಿಯಾದವರು, ನಮ್ಮ ಸ್ಫೂರ್ತಿದಾಯಕ ಅವರು ಯಾವಾಗಲೂ. ಅವರಲ್ಲಿತ್ತು ಸಹಕಾರದ ಮನೋಭಾವನೆಯು, ಯುವಕರ ಸ್ಫೂರ್ತಿದಾಯಕ ಚಿಲುಮೆಯವರು. ಅವರ ಹಿತನುಡಿಗಳು ನಮಗೆ ಸ್ಫೂರ್ತಿ, ಅವರ ಸ್ಫೂರ್ತಿ ನುಡಿಗಳು ನಮಗೆ ಶಕ್ತಿಯು. ನಿಜವಾಗಿಯೂ ಯುವಜನತೆಯ ದೇವರು, ನಿಜವಾಗಿಯೂ ಯುವಜನತೆಯ ದೇವರು. ಯುವ ಜನತೆ ಎಚ್ಚರವಾಗಬೇಕೆಂಬುದು ಅವರ ಆಶಯ. ಯುವ ಜನತೆಯ ಮನಸ್ಸಾಗಬೇಕು ದೇವಾಲಯ, ಯುವ ಜನತೆಯ ಮನಸ್ಸಾಗಬೇಕು ದೇವಾಲಯ. ದೇಶವನ್ನು ಮುನ್ನಡೆಸುವವರು ಯುವ ಜನತೆ. ಆ ಯುವ ಜನತೆಯಲ್ಲಿರಬೇಕು ವಿನಯತೆ. ಈ ನನ್ನ ಕವನಗಳು ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್. ಹಾಗೆ ನಾನು ಮುಂದೆ ಯಾವ ರೀತಿಯ ಕವನವನ್ನು ಬರೆಯಬೇಕೆಂದು ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಬೇಕೆಂದು ವಿನಂತಿಸುತ್ತಿದ್ದೇನೆ. ಧನ್ಯವಾದಗಳು.